ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಈಗ 2 ದಿನಗಳಿಂದ ಯಾರು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಕಂಪ್ನಿಯವ್ರು ಆನ್ ಮಾಡಿದ್ದಾರೆ. ಇವರು ಒಂದು ಕೋರ್ಟಲ್ಲಿ ಒಂದು ವಾದ ವಿವಾದಗಳು ನಡೆದಿದೆ ಶುಕ್ರವಾರನೂ ಕೂಡ. ನಾನು ಕಳೆದ 2-3 ವೀಡಿಯೋಗಳಿಂದನೂ ಹೇಳಿದ್ದೆ, ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ, ಬೈಕ್ ಟ್ಯಾಕ್ಸಿಗಳನ್ನ ಸದ್ಯದ ಪರಿಸ್ಥಿತಿಲಿ ಮಾಡೋಕೆ ಹೋಗಬೇಡಿ ಅಂತ. ಯಾಕಂದರೆ ಕಂಪ್ನಿಯವರು ಯಾವುದೇ ಥರ ಕೋರ್ಟ್ ಆದೇಶ ಇಲ್ಲದೇ ಕೂಡ ಬೈಕ್ ಟ್ಯಾಕ್ಸಿಗಳು ಸರ್ವಿಸ್ಗಳನ್ನ ಆನ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ತಾ ಇದೆ. ಅದ್ರ ಬಗ್ಗೆ ಈ ಕೋರ್ಟಲ್ಲೂ ಕೂಡ ವಾದ ವಿವಾದಗಳು ಶುಕ್ರವಾರನೂ ಕೂಡ ನಡೆದಿದೆ. 22ನೇ ತಾರೀಕು ಇದ್ದಿದ್ದು ಆ್ಯಕ್ಚುಲಿ ಹಿಯರಿಂಗ್ಸು ಇವತ್ತಾಕೆ ಶುಕ್ರವಾರನೂ ನಡೀತು ಅಂತ ತುಂಬ ಜನಕ್ಕೆ ಡೌಟ್ ಇರ್ಬೋದು. ಯಾಕಂತ ಹೇಳೋದಾದರೆ, 20ನೇ ತಾರೀಕು ಏನು ವಾದ ವಿವಾದಗಳು ನಡೀತು High court ಲ್ಲಿ, ಅದರಲ್ಲಿ ಒಂದು ಲೂಪ್ ಹೋಲ್ನ ಇವರು ಇಟ್ಕೊಂಡು, ಅಂದರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಯಾವುದೇ ಥರ ಕಿರುಕುಳ ನೀಡಬಾರ್ದು ಅಂತ ಕೂಡ ಒಂದು High court ಲ್ಲಿ ಹೇಳಿತ್ತು. ಅದನ್ನು ಇಟ್ಕೊಂಡು ಇವರು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು ಕಂಪ್ನಿಯವರು. ಆ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ 21ನೇ ತಾರೀಕು ಮಿಡ್ ನೈಟಿಂದನೇ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ಅದನ್ನು ಪ್ರಶ್ನೆ ಮಾಡಿ ಇವಾಗ High court ಲ್ಲಿ ಶುಕ್ರವಾರನೂ ಕೂಡ, ಅಂದರೆ 22ನೇ ತಾರೀಕು ಕೂಡ ವಾದ ವಿವಾದಗಳು ನಡೆದಿದೆ. ಅದರಲ್ಲಿ ಏನಂತ ಹೇಳಿದ್ದಾರೆ ಅನ್ನೋದನ್ನ ಈ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮತ್ತು ಕೆಲವೊಬ್ಬರು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಆನ್ ಮಾಡಿದ್ದಾರೆ ಬ್ರೋ, ಮಾಡ್ಬೋದಾ ಮಾಡಬಾರ್ದಾ ಅಂತಲೂ ಕೂಡ ತುಂಬ ಜನ ಅಂದರೆ ತುಂಬ ಜನ ಲಾಸ್ಟ್ ವೀಡಿಯೋದಲ್ಲೂ ಕೂಡ ಕಾಮೆಂಟ್ ಮಾಡಿದ್ರಿ. ಅದಕ್ಕೆ ಇದರಲ್ಲಿ ಉತ್ತರನೂ ಕೂಡ ಸಿಗುತ್ತೆ ಅಂತ ಅನ್ಕೋಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ಏನಪ್ಪ ಹೇಳಿದ್ದಾರೆ ಅಂತ ಹೇಳೋದಾದರೆ, ಅಗ್ರಿಗೇಟರ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ High court ಹೇಳಿದೆ. ಅಗ್ರಿಗೇಟರ್ ಕಂಪ್ನಿಗಳ ವಿರುದ್ಧ, ರೈಡರ್ಸ್ಗಳ ವಿರುದ್ಧ ಅಲ್ಲ, ಅಗ್ರಿಗೇಟರ್ ಕಂಪ್ನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಮತ್ತು ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಯಾವುದೇ ಥರ ಕಿರುಕುಳ ನೀಡಬಾರ್ದು ಅಂತಲೂ ಕೂಡ High court ಆರ್ಡರ್ ಮಾಡಿದೆ. ಮತ್ತೊಂದು ಸಲ ಹೇಳಿದೆ, ಯಾವುದೇ ಥರ ರೈಡರ್ಸ್ಗಳಿಗೆ ಕಿರುಕುಳ ನೀಡಬಾರ್ದು. ಇವಾಗಲೇ ನೋಡಿರ್ಬೋದು ನೀವು, ಬೈಕ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ, ಮತ್ತು ಬೈಕ್ಗಳನ್ನೆಲ್ಲ ಹಿಡಿತಾ ಇದ್ದಾರೆ ಬ್ರೋ ಅಂತಲೂ ಕೂಡ ಕೆಲವೊಬ್ರು ಕಾಮೆಂಟ್ ಮಾಡ್ತಾಯಿದ್ರಿ. ಅದೇ ಥರ ಯಾವುದೇ ಥರ ಸೀಜ್ಗಳು ಮಾಡೋದಾಗಲಿ, ಕಿರುಕುಳ ನೀಡೋದಾಗಲಿ, ಇವಾಗ ಆಟೋದವರು ಮೊಬೈಲ್ ಕಿತ್ಕೊಳ್ಳೋದು, ಕೀ ಕಿತ್ಕೊಳ್ಳೋದು, ಆ ಥರ ಯಾವುದೇ ಥರ ಕಾನೂನು ವಿರೋಧವಾದ ಒಂದು ಇದನ್ನು ಮಾಡಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಒಳ್ಳೆ ಬೆಳವಣಿಗೆ ಅಂತ ಅನ್ಕೋಬೋದು. ಯಾರಪ್ಪ ವಾದ ಮಾಡಿದ್ದು ಅಂತ ಹೇಳೋದಾದರೆ, ಬೈಕ್ ಟ್ಯಾಕ್ಸಿ ಪರ ವಕೀಲರು ಯಾರು, ಗಿರೀಶ್ ಕುಮಾರ್ ಅವರು ವಾದ ಮಾಡಿದ್ದಾರೆ ಶುಕ್ರವಾರ. ಅವರು ಏನಂತ ಹೇಳಿದ್ದಾರೆ ಅಂತ ಹೇಳಿದರೆ, ಅಪ್ಲಿಕೇಶನ್ ವಿರುದ್ಧ ಕ್ರಮ ಕೈಗೊಳ್ಳಿ, ಆದರೆ ಅಪ್ಲಿಕೇಶನ್ ಆಧಾರಿತವಾಗಿ ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಯಾವುದೇ ಥರ ಕಾನೂನು ಕ್ರಮ ಕೈಗೊಳ್ಳಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಧ್ಯಪ್ರವೇಶಿಸಿದ ಅಡ್ವೊಕೇಟ್ ಜನರಲ್ ಯಾರು, ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅಂತ ಅವರು ಕೂಡ ಮಧ್ಯಪ್ರವೇಶಿಸಿ ಅವರೇನಂತ ಹೇಳಿದ್ದಾರೆ, ನಾವು ಯಾವುದೇ ಥರ ಬೈಕ್ ಟ್ಯಾಕ್ಸಿ ಸೇವೆ ನೀಡುವವರನ್ನ ಬಂಧಿಸಿಲ್ಲ ಮತ್ತು ಗಾಡಿಗಳನ್ನ ಸೀಸ್ ಮಾಡಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಯಾವುದೇ ಥರ ಸೀಸ್ ಮಾಡಲು ಮತ್ತು ಯಾವುದೇ ಥರ ಕಿರುಕುಳ ಕೊಡಲು ನಾವು ಯಾವುದೇ ಥರ ಇದು ಮಾಡಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಒಂದು ಅಧಿಕಾರಿಗಳಿಗೆ ಆದೇಶನೂ ಕೂಡ ನೀಡ್ತೀವಿ ಅಂತಲೇ ಹೇಳಿದ್ದಾರೆ. ಒಳ್ಳೆ ಬೆಳವಣಿಗೆ ಅಂತ ಅನ್ಕೋಬೋದು.
ಯಾರಪ್ಪ ಮುಖ್ಯ ನ್ಯಾಯಮೂರ್ತಿಗಳು ಅಂತ ಹೇಳೋದಾದರೆ ವಿಭು ಬಕ್ರು ಹಾಗೂ CM Joshi ಅವರ ವಿಭಾಗೀಯ ಪೀಠದಲ್ಲಿ ಶುಕ್ರವಾರ ಕಲಾಪ ನಡೆಯಿತು. ಅಂದರೆ ಶುಕ್ರವಾರ ಕಲಾಪ ನಡೆದಿದ್ದು, ಅದರಲ್ಲಿ ಅಡ್ವೊಕೇಟ್ ಜನರಲ್ ಕೆ ಶಶಿ ಕಿರಣ್ ಶೆಟ್ಟಿ ಹಾಜರಾಗಿ ಅಪ್ಲಿಕೇಶನ್ ಆಧಾರಿತ ಬೈಕ್ ಟ್ಯಾಕ್ಸಿ ನೀಡುತ್ತಿದ್ದಾರೆ, ಅದಕ್ಕಾಗಿ ಒಂದು ಕಾನೂನು ಕ್ರಮ ಕೈಗೊಳ್ತೀವಿ, ಅದಕ್ಕೆ ಬದಲು ನಿಮಗೆ ಒಂದು ಗಮನ ತರುವುದು ನಮ್ಮ ಕರ್ತವ್ಯ ಅಂತಲೂ ಕೂಡ ಅವರು ಹೇಳಿದರು. ಕಾನೂನು ಕ್ರಮ ತಗೊಳ್ಳುತ್ತಾ ಇದ್ದೀವಿ ಅಂತಲೂ ಕೂಡ ಒಂದು ಹೇಳಿದ್ದಾರೆ ಅಡ್ವೊಕೇಟ್ ಜನರಲ್ ಅವರು ಕೂಡ. ಅಪ್ಲಿಕೇಶನ್ ಅವ್ರ ವಿರುದ್ಧ ಯಾರು ರೈಡರ್ಸ್ ಇದ್ದಾರೋ ಅವ್ರ ವಿರುದ್ಧ ಯಾವುದೇ ಥರ ಕಾನೂನು ಕ್ರಮಗಳನ್ನ ಕೈಗೊಳ್ಳಲ್ಲ. ಎಲ್ಲ ಅನ್ಕೋಬಿಟ್ಟಿದ್ರು, ನಾನು ಕೂಡ ನೆನ್ನೆ ಮೊನ್ನೆ ಎಲ್ಲ ಅನ್ಕೋಬಿಟ್ಟಿದ್ದೆ, ಬೈಕ್ ಟ್ಯಾಕ್ಸಿ ಯಾರ್ಯಾರು ಮಾಡ್ತಿದ್ದಾರೆ ರೈಡರ್ಸ್ ವಿರುದ್ಧನೂ ಕೂಡ ಒಂದು ಕಾನೂನು ಕ್ರಮ ತಗೊಳ್ತಾರೆ, ಬೈಕ್ಗಳನ್ನ ಸೀಸ್ ಮಾಡಿಬಿಡ್ತಾರೆ ಅಂತ ಅಂದರೆ ಅಂತ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ರು. ಬೈಕ್ ಟ್ಯಾಕ್ಸಿಗಳನ್ನ ಸೀಸ್ ಮಾಡಿದ್ರೆ ಏನು ಮಾಡೋದು, ಬೈಕ್ಗಳು ಅದೊಂದೇ ಆಧಾರ ಆಗಿತ್ತು ನಮಗೆಲ್ಲ, ಸೀಸ್ ಮಾಡ್ಕೊಬಿಟ್ರೆ ಏನು ಮಾಡೋದು ಅಂತಲೂ ಕೂಡ ತುಂಬ ಜನ ಅಂದರೆ ತುಂಬ ಜನ ಕನ್ಫ್ಯೂಸ್ ಆಗೋಗಿದ್ರಿ. ಅದಕ್ಕೆ ಇವಾಗ ಒಂದು ಒಳ್ಳೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋಬೋದು. ನಿಮ್ಮದೇ ಯಾವುದೇ ಥರ ಬೈಕ್ಗಳನ್ನ ಸೀಸ್ ಮಾಡಲ್ಲ, ಮತ್ತು ನಿಮಗೆ ಯಾವುದೇ ಥರ ಕಿರುಕುಳಗಳು ಇರೋಲ್ಲ, ಯಾವುದೇ ಥರ ಬೈಕ್ಗಳನ್ನ ಹಿಡಿದು ಚೆಕ್ ಮಾಡೋದಾಗಲಿ ಏನು ಮಾಡೋದಾಗಲಿ ಏನೂ ಮಾಡಲ್ಲ ಅಂತಲೂ ಕೂಡ ಹೇಳಿದ್ದಾರೆ RTO ಅಧಿಕಾರಿಗಳಾಗಲಿ ಮತ್ತು ಬೇರೆ ಯಾರನ್ನು ಕೂಡ ಪ್ರಶ್ನೆ ಮಾಡಬಾರ್ದು ಅಂತಲೂ ಕೂಡ High court ಕ್ಲಿಯರಾಗಿ ಕೂಡ ಹೇಳಿದೆ. ಮತ್ತು ಇನ್ನೊಬ್ಬರು ಲಾಯರ್ ಕೂಡ ವಾದ ಮಾಡಿದ್ದಾರೆ. ಯಾರಪ್ಪ ಅಂತ ಹೇಳೋದಾದರೆ ಬೈಕ್ ಟ್ಯಾಕ್ಸಿ ಕಲ್ಯಾಣ ಸಂಘ ವಕೀಲರು ಅವರು ಕೂಡ ವಾದ ಮಾಡಿದ್ದಾರೆ. ನ್ಯಾಯಾಲಯದ ಸೂಚನೆಗಳ ಹೊರತಾಗಿಯೂ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಬೈಕ್ ಟ್ಯಾಕ್ಸಿಗಳನ್ನು ವಶಪಡಿಸಿಕೊಂಡಿದ್ದಾರೆ, ಅಂದರೆ ಸೀಸ್ ಮಾಡಿದ್ದಾರೆ ಕೆಲವು ಕಡೆ ಅಂತಲೂ ಕೂಡ ವಾದ ಮಾಡಿದ್ದಾರೆ. ಇದಕ್ಕೆ ಮಧ್ಯಪ್ರವೇಶ ಮಾಡಿದ ಇವರು ಯಾರು ಅಡ್ವೊಕೇಟ್ ಜನರಲ್ ಅವರು, ನಾವು ಯಾವುದೇ ಥರ ಬೈಕ್ಗಳನ್ನ ಸೀಸ್ ಮಾಡಿಲ್ಲ ಅಂತಲೂ ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅವರು ಕೂಡ ಹೇಳಿದ್ದಾರೆ ಯಾವುದೇ ಥರ ನಾವು ಬೈಕ್ ಟ್ಯಾಕ್ಸಿಗಳನ್ನ ಸೀಸ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ವೈಯಕ್ತಿಕ ಬೈಕ್ ಟ್ಯಾಕ್ಸಿ ಮಾಲೀಕರ ವಿರುದ್ಧ ಅಧಿಕಾರಿಗಳು ಕಿರುಕುಳ ನೀಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿದರು. ಯಾವುದೇ ಥರ ನಾವು ಕಿರುಕುಳವನ್ನು ಕೂಡ ನೀಡಿಲ್ಲ ಅಂತಲೂ ಕೂಡ ಅಡ್ವೊಕೇಟ್ ಜನರಲ್ ಅವರು ಕೂಡ ಹೇಳಿದ್ದಾರೆ. ಓಕೆನಾ? ಮತ್ತು ಬಳಿಕ ನ್ಯಾಯಾಲಯವು ಈ ವಿಷಯವನ್ನು ಸೆಪ್ಟೆಂಬರ್ 22ಕ್ಕೆ ಮುಂದೂಡಿದ್ದಾರೆ. ಅಂದರೆ 22ನೇ ತಾರೀಕು ಮತ್ತೆ ಮುಂದೂಡಿದ್ದಾರೆ. ಮತ್ತು ಸ್ಪಷ್ಟವಾಗಿ ಕೂಡ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಯಾವುದೇ ಥರ ಕಿರುಕುಳ ನೀಡಬಾರ್ದು ಅಂತಲೂ ಕೂಡ ಹೇಳಿದ್ದಾರೆ. ಯಾರು ಬೈಕ್ ಅಧಿಕಾರಿಗಳು ಕೂಡ ಯಾವುದೇ ಥರ ಕಿರುಕುಳ ನೀಡಬಾರ್ದು, ಬೈಕ್ ಟ್ಯಾಕ್ಸಿ ಕಂಪ್ನಿಗಳೇನಿದೆ ಅವ್ರ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಹೇಳಿದ್ದಾರೆ High court. ಓಕೆ, ಒಳ್ಳೆ ಬೆಳವಣಿಗೆನೂ ಕೂಡ ಆಗಿದೆ. ಆದರೆ ಕಂಪ್ನಿಯವ್ರಿಗೆ ನಾನೇನಪ್ಪ ಹೇಳೋದು ಅಂತ ಹೇಳೋದಾದರೆ, ಕೋರ್ಟು ಯಾವುದೇ ಥರ ಒಂದು ಸ್ವತಂತ್ರವನ್ನು ನೀಡ್ದೇನೆ 20ನೇ ತಾರೀಕು ಯಾವುದೇ ಥರ ಒಂದು ಸ್ವತಂತ್ರವನ್ನು ಕೂಡ ನೀಡಿಲ್ಲ ಅವರು. ನೀವು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಮಾಡಿ ಅಂತಲೂ ಕೂಡ ಹೇಳಿಲ್ಲ. ಆದರೆ ನೀವು ಸಡನ್ನಾಗಿ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಆನ್ ಮಾಡಿ ಎಲ್ಲರಿಗೂ ಗೊಂದಲಗಳನ್ನ ಸೃಷ್ಟಿ ಮಾಡಿಬಿಟ್ರಿ. ಅವರು High court ಲ್ಲಿ ಒಂದು ವರ್ಡ್ನ ಇಟ್ಕೊಂಡು ನೀವು ಅದನ್ನು ಸ್ಟಾರ್ಟ್ ಮಾಡಿದ್ರಿ, ಯಾವುದೇ ಥರ ಒಂದು ಆದೇಶಗಳನ್ನು ನೀಡಿಲ್ಲ. ಅದರಿಂದ ತುಂಬ ಅಂದರೆ ತುಂಬ ಜನಕ್ಕೆ ಗೊಂದಲ ಕೂಡ ಆಯಿತು. ಅದಕ್ಕೆ ಒಂದು ಇವಾಗ ಶುಕ್ರವಾರ ಒಂದು ವಾದ ವಿವಾದಗಳು ನಡೆದಿದೆ. ಸೆಪ್ಟೆಂಬರ್ಗೆ ಗೊತ್ತಾಗುತ್ತೆ ಇದು ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ ಅನ್ನೋದು. ಇವರು ಕಂಪ್ನಿಯವರು ಅರ್ಜೆಂಟ್ ಬಿದ್ರ ಅಂತಾನೆ ನನ್ನ ಪ್ರಶ್ನೆ. ಇವಾಗ ರೈಡರ್ಸ್ಗಳಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ನಿಜ, ಆದರೆ ನೆಕ್ಸ್ಟ್ 22ನೇ ತಾರೀಕು ಮತ್ತೆ ಇದರಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ? ನೀವು ಸಡನ್ನಾಗಿ ಬೈಕ್ ಟ್ಯಾಕ್ಸಿಗಳನ್ನ ಆನ್ ಮಾಡಿದ್ರಿಂದ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಎಫೆಕ್ಟ್ ಆಗುತ್ತಾ? ನೀವು ಯಾಕೆ ಕಾನೂನು ಉಲ್ಲಂಘನೆ ಮಾಡಿದ್ರಿ ಅಂತ ನಮಗೆ ಪ್ರಶ್ನೆ. ಇವಾಗ ರೈಡರ್ಸ್ಗಳಿಗೆ ಒಂದು ಸೇಫ್ ಆಗಿದೆ. ರೈಡರ್ಸ್ಗಳು ಯಾವುದೇ ಥರ ಗಾಡಿಗಳನ್ನ ಸೀಜ್ ಮಾಡೋದಾಗಲಿ, ಅವ್ರಿಗೆ ಕಿರುಕುಳ ನೀಡೋದಾಗಲಿ, ಯಾರಾದ್ರು ಪ್ರಶ್ನೆ ಮಾಡೋದಾಗಲಿ ಆಗಲ್ಲ. ಆದರೆ ನಿಜ ಬೈಕ್ ಟ್ಯಾಕ್ಸಿಗಳದ್ದು ಒಳ್ಳೆ ಬೆಳವಣಿಗೆ ನಡೀತಾ ಇರೋ ಟೈಮಲ್ಲೇ ನೀವು ಕಂಪ್ನಿಯವರು ಯಾಕೆ ಅರ್ಜೆಂಟ್ ಬಿದ್ರಿ? ಇನ್ನೊಂದು ತಿಂಗಳು ವೆಯ್ಟ್ ಮಾಡಿದರೆ ಕ್ಲಿಯರಾಗಿ ಒಂದು ಜಡ್ಜ್ಮೆಂಟ್ ಬರ್ತಾಯಿತ್ತು, ಓಕೆನಾ? ಇವಾಗ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಯಾರ್ಯಾರು ಇವಾಗ ಅಪ್ಲಿಕೇಶನ್ ಆನ್ ಮಾಡಿಕೊಂಡು ನೀವು ಮಾಡ್ತಾಯಿದ್ದೀರಾ, ಯಾವುದೇ ಥರ ಅಧಿಕಾರಿಗಳು ನಿಮ್ಗೆ ಹಿಡಿಯಲ್ಲ, ಚೆಕ್ ಮಾಡಲ್ಲ. ಮತ್ತು ಆಟೋದವ್ರು ಹಿಡಿದ್ರೂ ಕೂಡ ನೀವು HIGH court ಆದೇಶನ ತೋರಿಸ್ಕೊಂಡು ಮಾಡ್ಬೋದು. ಆದರೆ 22ನೇ ತಾರೀಕು ಮತ್ತೆ ವಾದ ವಿವಾದಗಳು ನಡೆದ್ರೆ ಆ ಟೈಮಲ್ಲಿ ನೀವು ಕಂಪ್ನಿಯವರು ಈ ಥರ ಮಾಡಿದರು ಅಂತ ಅದನ್ನೇ ತೋರಿಸ್ತಾರೆ, ಮತ್ತೆ ಬೈಕ್ ಟ್ಯಾಕ್ಸಿ ಬರೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಈ ವಿಚಾರದಲ್ಲಿ ನಾವು ತುಂಬ ಅಂದರೆ ತುಂಬ ವೀಡಿಯೋದಲ್ಲಿ ಹೇಳ್ತಾ ಇದ್ದೀವಿ, ಕಂಪ್ನಿಯವರು ಯಾಕೆ ಇಷ್ಟೊಂದು ಅರ್ಜೆಂಟ್ ಬೀಳ್ತಾ ಇದ್ದೀರಾ ಅಂತ. ಕೋರ್ಟಿಂದ ಒಂದು ಕ್ಲಿಯರಾಗಿ ಆದೇಶ ಜಡ್ಜ್ಮೆಂಟ್ ಬಂದರೆ ಆವಾಗ ನಾವು ಲೀಗಲಾಗಿ ಮಾಡ್ಬೋದು. ಯಾವುದೇ ಥರ ಒಂದು ನಿಯಮಗಳನ್ನ ಇನ್ನೂ ಸರ್ಕಾರದವರು ಮಾಡಿಲ್ಲ. ನಿಯಮಗಳನ್ನ ಜಾರಿ ಮಾಡ್ದೇನೆ ನೀವು ಬೈಕ್ ಟ್ಯಾಕ್ಸಿಗಳನ್ನ ಯಾವ ಥರ ಓಪನ್ ಮಾಡಿದ್ರಿ? ಇವಾಗ ಒಂದು ನಿಯಮಗಳನ್ನ ಜಾರಿ ಮಾಡಬೇಕಾದ್ರೆ ಎಷ್ಟು ಪ್ರೊಸೀಜರ್ಗಳಿರುತ್ತೆ. ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ, ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ. ಆ ಕಾಲಾವಕಾಶ ಯಾಕೆ ಕೊಟ್ಟಿದ್ದಾರೆ? ಒಂದು ತಿಂಗಳು ಒಂದೇ ದಿನದಲ್ಲಿ ಆಗೋಗುತ್ತಾ? ಇವಾಗೊಂದು ನಿಯಮಗಳು ಏನೇನು ಜಾರಿ ಮಾಡಬೇಕು, ಒಂದು ಇನ್ಸೂರೆನ್ಸ್ ಮಾಡಿಸೋದಾಗ್ಲಿ, ಅಂದರೆ ನಮಗಲ್ಲ, ನಮ್ಮ ಹಿಂದೆಗಡೆ ಕೂತ್ಕೊಳ್ಳೋ ಪ್ಯಾಸೆಂಜರ್ಗೆ ಇನ್ಸೂರೆನ್ಸು ಮತ್ತು ಎಲ್ಲೋ ಬೋರ್ಡು ಒಂದೇ ದಿನದಲ್ಲಿ ಆಗೋಯ್ತಾ? ಇದು ಪ್ರಶ್ನೆ ನಾನು ಕಂಪ್ನಿಯವ್ರಿಗೆ ಮಾಡ್ತಾ ಇರೋದು. ಕಂಪ್ನಿಯವರು ಯಾಕೆ ಇಷ್ಟೊಂದು ಅರ್ಜೆಂಟ್ ಬಿದ್ರಿ? ಇವಾಗ ಎಷ್ಟು ಬೈಕ್ಗಳಿಗೆ ಪರ್ಮಿಷನ್ ಕೊಡಬೇಕು ಅಂತ HIGH court ಆರ್ಡ್ರ್ ಮಾಡಿದ್ಯಾ? ಇನ್ನೂ ಆರ್ಡ್ರ್ ಮಾಡಿಲ್ಲ. ಈ ವಿಚಾರಗಳನ್ನ ಇವರು ಯಾರು ಸರ್ಕಾರದವರು ಹೋಗಿ ಸಬ್ಮಿಟ್ ಮಾಡಿದ್ಮೇಲೆ ಅದಕ್ಕೆ ವಿಚಾರಣೆ ನಡೆಸಿ ಇಷ್ಟು ಬೈಕ್ಗಳಿಗೆ ಪರ್ಮಿಷನ್ ಕೊಡ್ತೀವಿ, ಎಲ್ಲ ಈ 13 ರಾಜ್ಯದಲ್ಲಿ ಏನು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರಲ್ಲ, ಅಲ್ಲಿ ಇಷ್ಟು ಲಿಮಿಟೆಡ್ ಬೈಕ್ಗಳಿಗೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಅದರಲ್ಲಿ ತೋರಿಸಿದ್ದಾರೆ. ಯಾವುದೇ ಥರನೂ ಇನ್ನೂ ವಾದ ವಿವಾದಗಳೇ ಸರಿಯಾಗಿ ನಡೆದಿಲ್ಲ. ಮತ್ತು ಇನ್ನೂ ಹಿಯರಿಂಗ್ಸ್ ಕೂಡ ಇದೆ ಸೆಪ್ಟೆಂಬರ್ 22ನೇ ತಾರೀಕು. ಅದರೊಳಗೆ ಈ ಕಂಪ್ನಿಯವರು ಯಾಕೆ ಇಷ್ಟೊಂದು ಅರ್ಜೆಂಟ್ ಇದ್ರು? ಮತ್ತು ಬೈಕ್ ಟ್ಯಾಕ್ಸಿ ಬರುತ್ತೋ ಬರಲ್ವೋ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇದನ್ನೇ ಇಕ್ಕೊಂಡು ಮತ್ತೆ ಬೈಕ್ ಟ್ಯಾಕ್ಸಿ ವಿರೋಧವಾದ ವಕೀಲರು ಕೂಡ ವಾದ ಮಾಡ್ಬೋದು, ಪ್ರಶ್ನೆನೂ ಕೂಡ ಮಾಡ್ಬೋದು. ಬೈಕ್ ಟ್ಯಾಕ್ಸಿ ಈ ಥರ ನೀವು ಕೋರ್ಟಿನ ಆದೇಶನ ಉಲ್ಲಂಘನೆ ಮಾಡಿ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಥರ ಪ್ರಾಬ್ಲಮ್ಗಳು ಯಾಕೆ ಮಾಡ್ತೀರಾ ಕಂಪ್ನಿಯವರು ಅಂತ ಗೊತ್ತಾಗ್ತಾ ಇಲ್ಲ. ಓಕೆನಾ? ಇನ್ನೊಂದು ತಿಂಗಳು ವೆಯ್ಟ್ ಮಾಡ್ಬೋದಾಯ್ತು. ಈಗಾಗಲೇ 2 ತಿಂಗಳು ಎಲ್ಲರೂ ವೆಯ್ಟ್ ಮಾಡಿದ್ದಾರೆ. ನೀವು ಸಡನ್ನಾಗಿ ಅಪ್ಲಿಕೇಶನ್ಗಳನ್ನ ಓಪನ್ ಮಾಡಿದ್ದೀರಾ. ಇವಾಗ ರೈಡರ್ಸ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೈಕೋರ್ಟಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಬೈಕ್ ಟ್ಯಾಕ್ಸಿ ಇದನ್ನೇ ನಂಬ್ಕೊಂಡು ಎಷ್ಟೊಂದು ಲಕ್ಷಾಂತರ ಜನ ಇರೋರಿಗೆ ಪ್ರಾಬ್ಲಮ್ ಆಗ್ಬೋದಲ್ಲ ನೆಕ್ಸ್ಟು. ಇವಾಗ ನೋಡಿ, ಸರ್ವಿಸ್ನ ಸಡನ್ನಾಗಿ ಇವಾಗ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಯಾರಿಗೆ? ಯಾರು ಅಪ್ಲಿಕೇಶನ್ಗಳಿಗೆ ಕ್ರಮ ಕೈಗೊಳ್ಳಿ. ಇವಾಗ RAPIDO, UBER ಅವ್ರಿಗೆ ಕ್ರಮ ಕೈಗೊಳ್ಳಿ. ಅವ್ರು ಬಂದು ಇವಾಗ ಅಧಿಕಾರಿಗಳು ಬಂದ್ ಮಾಡಿಸ್ಬೋದು.
ಸರ್ವಿಸ್ನ ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ನೀವು ಆನ್ ಮಾಡಿದ್ರೆ ರೈಡರ್ಸ್ಗಳು ಆರ್ಡ್ರುಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀರ, ಅವ್ರಿಗೆ ಹಿಡಿದು ಯಾರು ಹಿಡಿದು ಏನು ಚೆಕ್ ಮಾಡಲ್ಲ, ರೈಡರ್ಸ್ಗಳಿಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ ಇದರಿಂದ. ಆದರೆ ಆರ್ಡ್ರ್ ಬಂದರೆ ತಾನೇ ಎಲ್ಲರೂ ಮಾಡೋಕ್ಕಾಗೋದು. ಆರ್ಡ್ರ್ ಬಂದಿಲ್ಲ ಅಂದರೆ ಏನು ಮಾಡ್ತೀರಾ? ಆರ್ಡ್ರ್ ಮಾಡೋಕ್ಕಾಗಲ್ಲ. ಇವಾಗ ಕಂಪ್ನಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ ಏನು ಕಾನೂನು ಕ್ರಮ ಕೈಗೊಳ್ತಾರೆ ಅಂತ.